ಹರಿ ಓಂ. ನಮಸ್ತೆ ಬಂಧುಗಳೇ, ನಮ್ಮ ಆರ್ ಕೆ ಟಿ ವಿಯ ದೇಗುಲ ದರ್ಶನ ಕಾರ್ಯಕ್ರಮದ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಬಂಧುಗಳೇ, ಮಹಾಸತಿ ದೇವಸ್ಥಾನಗಳು ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನಲ್ಲಿ ಅನೇಕ ಪ್ರಸಿದ್ಧ ಮಹಾಸತಿ ದೇವಸ್ಥಾನಗಳಿದೆ, ತಮಗೆ ಗೊತ್ತಿದೆ. ಅದರದೇ ಆದ ಒಂದು ವಿಶೇಷತೆ ಇದೆ. ಹಾಗೆಯೇ ಮಹಾಸತಿ ದೇವಸ್ಥಾನಕ್ಕೆ ಸಹಸ್ರ ಸಹಸ್ರ ಸಂಖ್ಯೆಯ ವರ್ಗದ ಮನೆ ಅಂತ ನಂಬಿಕೊಂಡು ಆರಾಧಿಸಿಕೊಂಡು ಬರುವ ಭಕ್ತರು ಕೂಡ ಇದ್ದಾರೆ. ಹಾಗೆಯೇ ಪ್ರಸಿದ್ಧ ಮಹಾಸತಿ ದೇವಸ್ಥಾನ ಭಟ್ಕಳದಲ್ಲಿ ಅನೇಕ ಇದೆ. ಸೋಡಿಗೆದ್ದೆ ಇರ್ಬೋದು, ಆದಿ ಮಹಾಸತಿ ಇರ್ಬೋದು. ಮಹಾಸತಿ ದೇವಿಯರಲ್ಲಿ ಕೆಂಡ ಮಹಾಸತಿ, ಹೊನ್ನ ಮಹಾಸತಿ, ಮಳ್ಳ ಮಹಾಸತಿ, ಹೀಗೆ ಮಾಳ ಮಹಾಸತಿ, ಹೀಗೆ ಅನೇಕ ಹೆಸರಿನಿಂದ ಮಹಾಸತಿ ದೇವಿಯರನ್ನು ಕರೀತಾರೆ. ನಾನಿವತ್ತು ಭಟ್ಕಳ ತಾಲೂಕಿನ ಚಿತ್ರಾಪುರದ ಶ್ರೀ ಅರೇಕಲ್ ಮಹಾಸತಿ ದೇವಸ್ಥಾನದಲ್ಲಿದ್ದೇನೆ. ಈ ಅರೇಕಲ್ ಮಹಾಸತಿ ದೇವಸ್ಥಾನದ ದೇವಿಯ ಗರ್ಭಗೃಹದ ಒಳಗಡೆ, ಗರ್ಭಗುಡಿಯ ಒಳಗಡೆ ವೀರಗಲ್ಲು, ಹಾಗೆ ಜಟ್ಕ, ಇನ್ನೊಂದು ಹೈಗುಳಿಯ ಮೂರ್ತಿಗಳಿವೆ. ಹಾಗೆ ದೇವಸ್ಥಾನದ ಗರ್ಭಗುಡಿಯ ಎಡಭಾಗದಲ್ಲಿ ನಾಗನ ಸಾನ್ನಿಧ್ಯ ಇದೆ. ಶ್ರೀ ಮಹಾಸತಿ ದೇವಿಯು ಇಲ್ಲಿಗೆ ಬಂದು ನೆಲೆ ನಿಂತ ಬಗ್ಗೆ ಒಂದು ರೋಚಕ ಮಾಹಿತಿ ಇದ್ದು, ಕುಮಟಾ ತಾಲೂಕು ಮಲ್ಲಾಪುರದಿಂದ ಪರಮಪೂಜ್ಯ ಶ್ರೀ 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 ಪಾಂಡುರಂಗಾಶ್ರಮ ಸ್ವಾಮೀಜಿಯವರೊಂದಿಗೆ ನಡೆದುಕೊಂಡು ಇಲ್ಲಿಗೆ ಬಂದ ಬಗ್ಗೆ ಮಾಹಿತಿ ಇದ್ದು, ಸುಮಾರು ಮುನ್ನೂರು ವರ್ಷಗಳಿಗಿಂತಲೂ ಹೆಚ್ಚಿನ ಇತಿಹಾಸ ಹೊಂದಿರುವ ಭಟ್ಕಳ ತಾಲೂಕಿನ ಶಿರಾಲಿ ಗ್ರಾಮದ ಚಿತ್ರಾಪುರದಲ್ಲಿರುವ ಶ್ರೀ ಅರೇಕಲ್ ಮಹಾಸತಿ ದೇವಸ್ಥಾನವು ತಾಲೂಕಿನ ಜಾಗೃತ ಶಕ್ತಿ ಸ್ಥಳಗಳಲ್ಲಿ ಒಂದಾಗಿದೆ. ಶ್ರೀ ಅರೇಕಲ್ ಮಹಾಸತಿ ಅಮ್ಮನವರ ಕೃಪೆಯಿಂದ ಊರು ಪರ ಊರುಗಳಲ್ಲಿರುವ ಅಪಾರ ಭಕ್ತ ವೃಂದದವರು ಸುಖ, ಶಾಂತಿ, ಆರೋಗ್ಯ, ಅಷ್ಟೈಶ್ವರ್ಯಗಳನ್ನು ಪಡೆದು ನೆಮ್ಮದಿಯ ಜೀವನವನ್ನು ನಡೆಸುತ್ತಿದ್ದಾರೆ. ಎರಡು ಸಾವಿರದ ಏಳರಲ್ಲಿ ಶ್ರೀ ಚಿತ್ರಾಪುರ ಮಠದ ಪೀಠಾಧೀಶರಾದ ಶ್ರೀ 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 ಸದ್ಯೋಜಾತ ಶಂಕರಾಶ್ರಮ ಸ್ವಾಮೀಜಿಗಳವರ ಕೃಪಾಶೀರ್ವಾದ ಮತ್ತು ಅಮೃತ ಹಸ್ತಗಳಿಂದ ದೇವಸ್ಥಾನದ ಪುನರ್ ಪ್ರತಿಷ್ಠಾ ಮಹೋತ್ಸವ ಸಾಂಗವಾಗಿ ನೆರವೇರಿಸಲಾಗಿದ್ದು, ಸಾರ್ವಜನಿಕ ಭಕ್ತರ ನೆರವಿನಿಂದ ಶ್ರೀ ಮಹಾಸತಿ ಅಮ್ಮನವರಿಗೆ ಮಾಂಗಲ್ಯಧಾರಣೆ ಉತ್ಸವವನ್ನು ಭಕ್ತಿ ಶ್ರದ್ಧೆಯಿಂದ ಅರ್ಪಿಸಲಾಗಿದೆ. ದೇವಸ್ಥಾನದಲ್ಲಿ ಪ್ರತಿ ಗುರುವಾರ ಪೂಜೆ, ಪ್ರತಿ ಅಮಾವಾಸ್ಯೆ ಪೂಜೆ, ಏಕ ಸಪ್ತಾಹ ಭಜನೆ, ನವರಾತ್ರಿ ಉತ್ಸವ, ವರ್ಧಂತಿ ಉತ್ಸವ ಇತ್ಯಾದಿ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಭಕ್ತಿಪೂರ್ವಕವಾಗಿ ನಡೆಸಿಕೊಂಡು ಬರಲಾಗುತ್ತಿದ್ದು, ಶರಣೆಂದು ಬಂದವರ ಸಕಲ ಇಷ್ಟಾರ್ಥವನ್ನು ನೆರವೇರಿಸುತ್ತಿದ್ದಾಳೆ ಶ್ರೀ ಮಹಾಸತಿ ದೇವಿ. ಇಲ್ಲಿಯ ಒಂದು ವಿಶೇಷತೆ ಅಂದರೆ ತಾವು ನೋಡಬಹುದು, ಮಹಾಸತಿ ದೇವಿಯ ಗೊಂಬೆ ಹೆಚ್ಚಾಗಿ ಎಲ್ಲ ಕಡೆ ಗೊಂಬೆಯನ್ನು ಮರದಿಂದಲೇ ಮಾಡ್ತಾರೆ. ಆದರೆ ತಮಗೆ ಇದನ್ನು ನೋಡಿದರೆ ಶಿಲೆಯ ಮೂರ್ತಿಯನ್ನು ನೋಡಿದಾಗೆ ಇದೆ. ಆದರೆ ಇದು ಮರದಿಂದಲೇ ನಿರ್ಮಿಸಿದಂಥ ಮಹಾಸತಿ ದೇವಿಯ ಗೊಂಬೆ ಇದು. ಆದರೆ ಇದಕ್ಕೆ ಕಪ್ಪು ಬಣ್ಣವನ್ನು ಹಚ್ಚಿದ್ದಾರೆ. ಇನ್ನೊಂದು ವಿಶೇಷ ಅಂದರೆ ಈ ಮಹಾಸತಿ ದೇವಿಯು ಏನು ಪೀಠದಲ್ಲಿ ನಿಂತಿರುವ ಭಂಗಿಯಲ್ಲಿರುವ ಮಹಾಸತಿ ದೇವಿಯು ಪೀಠದಲ್ಲಿ ಒಂದು ಕಾಲಲ್ಲಿ ನಿಂತಿರುವಂಥ ಭಂಗಿಯಲ್ಲಿದೆ. ಇದು ತುಂಬ ವಿಶೇಷ ಅಂತ ಹೇಳಬಹುದು. ಹಾಗೆ ಅಪರೂಪದಲ್ಲಿ ಅಪರೂಪವಾದ ಈ ಮಹಾಸತಿ ದೇವಿ ತಾವಿಲ್ಲಿ ದೃಶ್ಯದಲ್ಲಿ ನೋಡಬಹುದು. ಇದಕ್ಕೆ ಅರೆಕಲ್ ಜಟ್ಕ ಅಂತ ಹೆಸರು ಬರಲಿಕ್ಕೆ ಒಂದು ಕಾರಣ ಇದು ಕೂಡ ಇರಬಹುದು. ದೇವಸ್ಥಾನದ ಗರ್ಭಗುಡಿಯ ಏನು ಎಡಭಾಗದಲ್ಲಿ ಈ ರೀತಿ ತಾವೆಲ್ಲಿ ನೋಡ್ಬೋದು. ಎಲ್ಲ ನೋಡಿದ್ರೆ ಅಲ್ಲಿ ಶಿಲೆಯ ಬಂಡೆಗಳನ್ನು ತಾವು ಕಾಣ್ಬೋದು. ಹಾಗಾಗಿ ಇದಕ್ಕೆ ಅರೆ ಅರೆಕಲ್ ಮಹಾಸತಿ ಅನ್ನುವಂಥ ಹೆಸರು ಬಂದಿರಬಹುದು ಅಂತ ನನ್ನ ಅನಿಸಿಕೆ. ಹಾಗೆ ನನಗೆ ಈ ದೇವಸ್ಥಾನಕ್ಕೆ ಕರ್ಕ ಬಂದವರು ಕೂಡ ಅದೇ ಅಭಿಪ್ರಾಯವನ್ನು ತಿಳಿಸ್ತಾ ಇದ್ದರು. ಈ ಗುಡ್ಡಕ್ಕೆ ಪಂಚವಟಿ ಅನ್ನುವಂಥ ಹೆಸರಿದೆಯಂತೆ. ಇನ್ನೊಂದು ತುಂಬ ಅದ್ಭುತವಾದ ವಿಚಾರ ಅಂದರೆ ಇಲ್ಲಿ ಈ ಗುಡ್ಡದ ಮೇಲೆ ಶಿಲೆಯ ಮೇಲೆ ಹನುಮಂತನ ಪಾದ ಇದೆ ಅನ್ನುವಂಥ ವಿಚಾರ ಕೇಳಿದರೆ ತುಂಬ ಖುಷಿ ಆಗ್ತದೆ. ಅಲ್ಲಿಗೆ ಹೋಗಲಿಕ್ಕೆ ಸ್ವಲ್ಪ ಕಷ್ಟ, ಯಾಕೆಂದರೆ ತಂತಿ ಬೇಲಿ ಇದೆ. ಹಾಗಾಗಿ ಹನುಮಂತನ ಪಾದ ಇದ್ದ ಕಡೆ ಹೋಗಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇಲ್ಲ ಆದರೆ ಅದನ್ನು ಕೂಡ ತಮಗೆ ತೋರಿಸುವಂಥ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೆ. ತಾವಿಲ್ಲಿ ನೋಡ್ಬೋದು, ಇದೇ ಜಾಗದಲ್ಲಿ ಹನುಮಂತನ ಪಾದ ಇದೆ. ಹಾಗೆ ಇದಕ್ಕೆ ಪಂಚವಟಿ ಅನ್ನುವಂಥ ಹೆಸರು ಕೂಡ ಇದೆಯಂತೆ. ಈ ಕ್ಷೇತ್ರದಿಂದ ಕೆಲವೇ ಮೀಟರ್ ದೂರದಲ್ಲಿ ಚಿತ್ರಪುರ ಪ್ರಸಿದ್ಧ ಮಠ ಇದೆ. ಇಲ್ಲಿಂದ ಆಚೆ ಮಠಕ್ಕೆ ಹೋಗುವಂಥ ರಸ್ತೆ ಇದು. ಈ ದೇವಸ್ಥಾನದ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಮೇಲ್ವರ್ಗ ಹಾಗೂ ಕೀಳುವರ್ಗಕ್ಕೆ ಪೂಜೆ ಸಲ್ಲಿಸುವ ವೆಂಕಟೇಶ್ ನಾಯ್ಕ್ ತಿಳಿಸಿದ್ದಾರೆ. ಅವರು ಏನು ಹೇಳಿದ್ದಾರೆ ಈಗ ನೋಡ್ಕೊಂಡು ಬರೋಣ.
ನನ್ನ ಹೆಸರು ವೆಂಕಟೇಶ್ ಸಂಕೂರು ನಾಯಕ್ ಬೈದಿನ ಮನೆ ಅಂತ ನಮ್ಮ ಹೆಸರು, ಕುಟುಂಬದ ಹೆಸರು ಬೈದಿನ ಮನೆ. ಈ ಮಹಾಸತಿ ದೇವಸ್ಥಾನದ ಮೇಲುವರ್ಗ ಹಿಂದ್ಬದಿಗಿದೆ, ಕೀಳುವರ್ಗ ಮುಂದುಬದಿಗಿದೆ, ದೇವಸ್ಥಾನದ ಮುಂಭಾಗದಲ್ಲಿದೆ. ಇದನ್ನು ಎರಡೂ ಕಡೆ ಮೇಲುವರ್ಗಕ್ಕೆ ಮತ್ತು ಕೀಳುವರ್ಗಕ್ಕೆ ಪೂಜೆ ಮಾಡುವಂಥ ಕುಟುಂಬ ನಮ್ಮದು. ಹಾಗೆ ಈ ದೇವಸ್ಥಾನದ ಮೂಲ ಅರ್ಚಕರು ಜನಾರ್ದನ್ ಅನಂತ್ ಭಟ್, ಹಿಂದೆ ಅನಂತ್ ಭಟ್ರು ಅಂತ ಇದನ್ನು ಪೂಜೆ ಮಾಡ್ತೇವೆ ನಾವು ಸಣ್ಣಂದಿರುವಾಗ ನಮ್ಮ ತಂದೆ ಕಾಲದಲ್ಲಿ. ಈಗ ಜನಾರ್ದನ್ ಅರ್ಚಕರನ್ನವರು ಈಗ ಪೂಜೆ ಮಾಡ್ತಾ ಇದ್ದಾರೆ. ಈ ದೇವಸ್ಥಾನದಲ್ಲಿ ಪ್ರತಿ ಗುರುವಾರ ಮತ್ತು ಮಕರ ಸಂಕ್ರಾಂತಿ, ಹಾಲಬ್ಬದ ಸಂಕ್ರಾಂತಿ, ಹಾಗೆ ಪ್ರತಿ ಅಮಾವಾಸ್ಯೆ ಈ ರೀತಿಯಲ್ಲಿ ಪೂಜಾ ಭಕ್ತಾದಿಗಳಿಂದ ಆ ತಾಯಿ ಸ್ವೀಕಾರ ಮಾಡ್ತಾ ಇದ್ದಾಳೆ. ಒಂದೇ ಕಾಲಲ್ಲಿ ನಿಂತು ಭಕ್ತರಿಗೆ ಆಶೀರ್ವಾದದ ಮುಖೇನವಾಗಿ ಅಥವಾ ಪ್ರಸಾದದ ಮುಖೇನವಾಗಿ ಭಕ್ತರನ್ನು ಆಶೀರ್ವಾದ ಮಾಡ್ತಾ ಪ್ರತಿ ನವರಾತ್ರಿಯಲ್ಲಿ ವಿಶೇಷ ಪೂಜೆ ಪುರಸ್ಕಾರಗಳನ್ನು ಸ್ವೀಕಾರ ಮಾಡ್ತಾ ಇಲ್ಲಿ ಭಕ್ತ ಇಲ್ಲಿ ನೆಲೆಯಾಗಿ ನಿಂತಿದ್ದಾಳೆ ತಾಯಿ. ಹಾಗೆ ಭಕ್ತರು ವಾರಕ್ಕೊಮ್ಮೆ ಅಂದರೆ ಗುರುವಾರ ದಿವಸ ಇಲ್ಲಿ ತಮ್ಮ ಕಷ್ಟ ಮತ್ತು ನಷ್ಟಗಳಿಗೆ ತಾಯಿಯಲ್ಲಿ ಕೆಲವೊಂದು ವಿಚಾರವನ್ನು ಪ್ರಸಾದದ ಮುಖೇನವಾಗಿ ತಿಳ್ಕೊಳ್ಳೋದಕ್ಕೆ ಬರ್ತಾರೆ. ಇಲ್ಲಿ ವಿಶೇಷವಾಗಿ ಪ್ರಸಾದ ಕೂಡ ಆಗ್ತದೆ. ಅಂದರೆ ಇಲ್ಲಿ ಎರಡೇ, ಒಂದು ಬಲಗಡೆ ಮತ್ತು ಎಡಗಡೆ ಎರಡು ಹೂಗು ಭಾಳ ವಿಶೇಷವಾದ ಪ್ರಸಾದ ಕೂಡ ಇಲ್ಲಿ ಆಗ್ತದೆ. ಪ್ರತಿ ಗುರುವಾರ ಮಧ್ಯಾಹ್ನ ಅರ್ಚಕರು ಹತ್ತುವರೆಯಿಂದ ಒಂದು ಗಂಟೆವರೆಗೆ ತಾಯಿಗೆ ಪೂಜೆ ಮುಗಿಸಿ ಆನಂತರದಲ್ಲಿ ಅವರು ತೆರಳುವಂಥ ಕೆಲಸವನ್ನು ಮಾಡ್ತಾರೆ. ಈಗಿನ ಒಂದು ಆಡಳಿತ ಮಂಡಳಿಯ ಅಧ್ಯಕ್ಷರು ವೆಂಕಟೇಶ್ ನಾರಾಯಣ್ ನಾಯ್ಕ್ ಅಂಗಡಿ ಮನೆ ಚಿತ್ರಾಪುರದವರು. ಈ ಒಂದು ಹಿಂದಿನ ಒಂದು ಅವಧಿಯಲ್ಲಿ ಇಲ್ಲಿ ಯಾವುದೇ ಸಂದರ್ಭದಲ್ಲೂ ಕೂಡ ನಾವು ಕಾಂಪ್ರಮೈಸ್ ಅಂದರೆ ನಮ್ಮಲ್ಲಿ ಯಾವುದೇ ಒಂದು ರಾಜಕಾರಣವನ್ನು ಉಪಯೋಗಿಸದೆ ಬಳಸದೆ ಇಲ್ಲಿ ನಮ್ಮಲ್ಲೇ ನಾವು ಒಂದು ಒಮ್ಮತ ಒಂದು ತೀರ್ಮಾನ ಮಾಡ್ಕೊಂಡು ಇಂಥವ್ರ ಅಧ್ಯಕ್ಷರು ಇಷ್ಟು ವರ್ಷಕ್ಕೆ, ಇಂಥವ್ರ ಅಧ್ಯಕ್ಷರು ಇಷ್ಟು ವರ್ಷಕ್ಕೆ ಅನ್ನುವಂಥ ವಿಚಾರವನ್ನು ಎಲ್ಲರಿಗೂ ನಮ್ಮ ಕಮಿಟಿಯಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರು ಕೂಡ ಈ ಒಂದು ಸಂದರ್ಭದಲ್ಲಿ ಅವರ ಒಂದು ನೇತೃತ್ವದ ಎಲ್ಲರೂ ಕೂಡ ಕೆಲಸವನ್ನು ಮಾಡ್ತಾರೆ. ಈಗ ನಮ್ಮಲ್ಲಿ ಬೇರೆ ಬೇರೆ ಒಂದು ಕಮಿಟಿನೂ ಕೂಡ ಇದೆ, ಅನ್ನದಾನಕ್ಕೆ ಒಂದು ವ್ಯವಸ್ಥೆ ಮಾಡುವಂಥ ಒಂದು ಕಮಿಟಿ ಇದೆ, ಹಾಗೆ ನಮ್ಮದು ಈ ಜೀರ್ಣೋದ್ಧಾರ ಮಾಡುವಂಥ ಒಂದು ವ್ಯವಸ್ಥೆ ಕೂಡ ಇದೆ. ಹಾಗೆ ಅಂದರೆ ಎಲ್ಲರೂ ಕೂಡ ನಮಗೆ ಸರಿಯಾದ ರೀತಿಯಲ್ಲಿ ಈ ಒಂದು ಸಾನ್ನಿಧ್ಯಕ್ಕೆ ಸಾಥ್ ಕೊಟ್ಟು ಊರಿನ ಯುವಕರಂತೂ ಭಾಳ ವಿಶೇಷವಾಗಿ ಇಲ್ಲಿ ನವರಾತ್ರಿ ಸಂದರ್ಭದಲ್ಲಿ ಇಲ್ಲಿ ಕೆಲಸವನ್ನು ತಮಗೆ ಒಂದು ಜವಾಬ್ದಾರಿ ಕೊಟ್ಟಂಥ ಕೆಲಸವನ್ನು ಮಾಡ್ತಾರೆ. ಜೊತೆಯಲ್ಲಿ ಈ ವರ್ಷ ವಿಶೇಷವಾಗಿ ಚಂಡಿಕಾ ಒಂದು ಹವಾನವನ್ನು ಮೂವತ್ತೊಂದು ಒಂದು ಒಂದು ಒಂದನೇ ತಾರೀಕಿಗೆ ನಾವು ಈ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಅಂದರೆ ಮೂವತ್ತನೇ ತಾರೀಕಿಗೆ ಸಂಕಲ್ಪ ಪ್ರಾರಂಭವಾಗ್ತದೆ, ಒಂದನೇ ತಾರೀಕಿಗೆ ಪೂರ್ಣಾಹುತಿ ಆಗ್ತದೆ. ಆವತ್ತಿನ ದಿವಸ ಮಹಾ ಅನ್ನ ಸಂತರ್ಪಣೆಗೆ ಒಂದು ಕಾರ್ಯಕ್ರಮವನ್ನು ಕೂಡ ಇಟ್ಟುಕೊಂಡಿದ್ದೇವೆ. ಈ ವರ್ಷದ ಒಂದು ಮಹಾ ಅನ್ನ ಸಂತರ್ಪಣೆಯ ಒಂದು ಕಾರ್ಯಕ್ರಮಕ್ಕೆ ದೇಣಿಗೆ ರೂಪದಲ್ಲಿ ಅಂದರೆ ಅನ್ನ ಸಂತರ್ಪಣೆಯ ಒಂದು ಖರ್ಚನ್ನು ಮಂಕಾಳೇಶ್ವರ ವೈದ್ಯರು ತಾವು ವಹಿಸ್ಕೊಂಡಿದೆ ಅನ್ನುವಂಥ ವಿಚಾರವನ್ನು ತಿಳಿಸಿ ಆ ಒಂದು ಹಣವನ್ನು ಕೂಡ ನಮ್ಮಲ್ಲಿ ಸಂದಾಯವನ್ನು ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಒಂದು ದೇವಸ್ಥಾನದಲ್ಲಿ ಏಕಸಪ್ತಾಹ ಭಜನೆ ಭಜನೆ ಹಾಗೆ ವರ್ಧಂತಿ ಮಹೋತ್ಸವ, ಇನ್ನು ಮ ಮಾಂಗಲ್ಯ ಧಾರಣೆ ಅನ್ನುವಂಥ ಒಂದು ವಿಚಾರ ಕೂಡ ನಮ್ಮಲ್ಲಿದೆ. ಅಂದರೆ ತಾಯಿಗೆ ಸುಮಾರು ವರ್ಷದಿಂದ ಮಾಂಗಲ್ಯವನ್ನು ನಾವು ಊರಿನ ಭಕ್ತಾದಿಗಳೆಲ್ಲರೂ ಸೇರಿ ಭಾಳಷ್ಟು ರೀತಿಯಲ್ಲಿ ಅಂದರೆ ಕೊಡದೇ ಇದ್ದಂಥ ಕುಟುಂಬ ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಆ ರೀತಿಯಲ್ಲಿ ಕೊಟ್ಟಿದ್ದಾರೆ. ಆ ಒಂದು ಒಂದು ದಿವಸನೂ ಕೂಡ ಮಾಂಗಲ್ಯ ಧಾರಣೆ ಮಾಡಿರ್ತಕ್ಕಂಥ ದಿವಸನೂ ಒಂದು ಕೂಡ ನಾವು ಆಚರಣೆಯನ್ನು ಮಾಡ್ತೇವೆ ಈ ಒಂದು ಸಾನ್ನಿಧ್ಯದಲ್ಲಿ. ಅಂದರೆ ಭಕ್ತರು ವಿಶೇಷವಾಗಿ ಇಲ್ಲಿ ನಡ್ಕೊಳ್ತಾರೆ. ತಾಯಿಯ ಒಂದು ಸಂಪೂರ್ಣ ಆಶೀರ್ವಾದ ಭಕ್ತರಿಗೆ ಅನುಕೂಲವಾಗ್ತಾ ಇದೆ.
ನಾನು ಈ ದೇವಸ್ಥಾನದ ಭಕ್ತ. ಸುಮಾರು ಒಂದು ಹದಿನೈದು ವರ್ಷದಿಂದ ಈ ದೇವಸ್ಥಾನ ನಾನು ನೋಡ್ಕೊಂಡು ಬಂದಿದ್ದೇನೆ. ವಿಶೇಷವಾಗಿ ನನ್ನ ಅನುಭವ ಹೇಳಬೇಕಂದ್ರೆ, ನನ್ನ ಹೆಂಡತಿಗೆ ನಾವು ರೈಲ್ವೆಯಲ್ಲಿ ಜಾಬ್ ಆಗಬೇಕಂತ ತಾಯಿಯಲ್ಲಿ ಹರಕೆಯನ್ನಿಟ್ಟಿದ್ವಿ. ತಾಯಿ ಆ ಪ್ರಕಾರ ನಮಗೆ ಆ ಕೆಲಸವನ್ನು ಮಾಡಿಕೊಟ್ಟಿದ್ಲು. ಅದ್ರ ಸಲುವಾಗಿ ನಾವು ಪ್ರತಿ ಅಮಾವಾಸ್ಯೆ ತಾಯಿಗೊಂದು ಹಣ್ಕಾಯಿ ಸೇವೆಯನ್ನು ಮಾಡುವಂಥ ಪದ್ಧತಿಯನ್ನು ಇಟ್ಕೊಂಡಿದ್ದೇವೆ. ಪ್ರತಿ ಅಮಾವಾಸ್ಯೆ ನಾವಿಲ್ಲಿ ದೇವಿಗೆ ಹಣ್ಣು ಕಾಯನ್ನು ಕೊಡ್ತೇವೆ. ಮತ್ತು ಅದೇ ರೀತಿ ನಮಗೆ ಸಂತತಿಗೂ ನಾವು ತಾಯಿಯಲ್ಲಿ ಬೇಡಿಕೆ ಇಟ್ಟಿದ್ದೇವೆ. ಅದೇ ರೀತಿ ನಮ್ಗೆ ಒಳ್ಳೆಯ ಸಂತತಿಯನ್ನು ಕೊಟ್ಟಿದ್ದಾಳೆ, ಮುಂದೆ ಒಳ್ಳೆ ಕೊಡ್ತಾಳೆ ಅನ್ನುವಂಥ ನಂಬಿಕೆ ಸಹ ದೇವಿಯ ಮೇಲೆ ನಮಗಿದೆ. ಮತ್ತು ಈ ದೇವಿ ವಿಶೇಷ ಅಂದರೆ ನಾವು ಎಲ್ಲೂ ಕಾಣದೇ ಇರುವಂತಹ ವಿಶೇಷ ಆಕೃತಿ ನಾವಿಲ್ಲಿ ಕಾಣ್ಬೋದು. ತಾಯಿ ತನ್ನ ಒಂದು ಕಾಲನ್ನು ಮೇಲಕ್ಕೆ ನೆಗೆದು ಒಂದು ಕಾಲನ್ನು ಹಿಮ್ಮಡವನ್ನು ಎತ್ತಿ ದೇವ ಮ ಭಕ್ತರಿಗೆ ಅಭಯವನ್ನು ಕೊಡ್ತಾ ಇದ್ದಾಳೆ.
Namma R K TV ಸದೃಢ ಸಮಾಜಕ್ಕಾಗಿ ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.